ವೀಕ್ಷಕರೇ, ಬಿರಿಯಾನಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? Chicken biryani, mutton biryani, veg biryani, soya biryani ಹಾಗೂ ಎಗ್ ಬಿರಿಯಾನಿ, ಹೀಗೆ ವೆರೈಟಿಗಳಲ್ಲಿ ಸಿಗುವ ಈ ಬಿರಿಯಾನಿ ಅಂದರೆ ಬಹುತೇಕರಿಗೆ ಅಚ್ಚುಮೆಚ್ಚು. ಒಂದು ವೇಳೆ ಇಂತಹದ್ದೇ ಬಿರಿಯಾನಿ ದೇವಸ್ಥಾನದಲ್ಲಿ ಪ್ರಸಾದದ ರೂಪದಲ್ಲಿ ನೀಡಿದರೆ ಹೇಗಿರುತ್ತೆ ಅಲ್ವಾ? ಬಟ್ ಇದು ಸಾಧ್ಯನಾ ಅನ್ನುವ ಪ್ರಶ್ನೆ ಬರುತ್ತೆ. ಕಾರಣ, ನಮ್ಮಲ್ಲಿ ದೇವಸ್ಥಾನ ಅಂದರೆ ಒಂದು ಭಕ್ತಿ ಭಾವನೆ ಇದೆ. ಪಾವಿತ್ರತೆ, ಮಡಿ ಮೈಲಿಗೆ ಎಲ್ಲವೂ ಕೂಡ ನಮ್ಮ ಕಣ್ಣ ಮುಂದೆ ಬರುತ್ತೆ. ಅದರಲ್ಲೂ ದೇವಸ್ಥಾನದಲ್ಲಿ ಮಾಂಸ ಅಂದರೆ ನೋವೇ, ಚಾನ್ಸೇ ಇಲ್ಲ. ಬಹುತೇಕ ನಮ್ಮಲ್ಲಿ ಈ ಪದ್ಧತಿ ಕಡಿಮೆ. ಆದರೆ ಒಂದಿಷ್ಟು ದೇವಸ್ಥಾನಗಳಲ್ಲಿ ಎಲ್ಲವನ್ನ ಮೀರಿ ಮಾಂಸವನ್ನ ಪ್ರಸಾದವಾಗಿ ನೀಡಲಾಗುತ್ತೆ. ಅಂತಹ ದೇವಸ್ಥಾನಗಳ ಪೈಕಿ ಒಂದು ದೇವಸ್ಥಾನದ ಬಗ್ಗೆ ನಾವು ಇವತ್ತು ಮಾತಾಡೋಣ. ವೀಕ್ಷಕರೇ, ದಕ್ಷಿಣ ಭಾರತದಲ್ಲಿ ಮಟನ್ ಬಿರಿಯಾನಿಯನ್ನೇ ಪ್ರಸಾದವಾಗಿ ನೀಡುವ ಮಂದಿರ ಒಂದಿದೆ. ಇಲ್ಲಿ ಸಾವಿರಾರು ಮಂದಿ ಭಕ್ತಾದಿಗಳು ಆಗಮಿಸಿ ಪ್ರಸಾದದ ರೂಪದಲ್ಲಿ ಬಿರಿಯಾನಿಯನ್ನ ಸ್ವೀಕರಿಸ್ತಾರೆ. ಆ ದೇವಸ್ಥಾನ ಯಾವುದು ಅಂದ್ರೆ ತಮಿಳುನಾಡಿನ ವಡಕ್ಕಂಪಟ್ಟಿ. ನಿಜ, ವಡಕ್ಕಂಪಟ್ಟಿ ತಮಿಳುನಾಡಿನ ಮದುರೈ ಭಾಗದಲ್ಲಿರುವಂತಹ ಒಂದು ಸಣ್ಣ ಗ್ರಾಮ. ಈ ಗ್ರಾಮದಲ್ಲಿ ಸರಿಸುಮಾರು 1937ರಿಂದ ಬಿರಿಯಾನಿಯನ್ನ ಪ್ರಸಾದದಂತೆ ನೀಡಲಾಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ನೋಡಿದ್ರೆ ಸಿಗುವ ಉತ್ತರ ಒಂದು ಹೋಟೆಲ್. ನಿಜ, ಈ ಊರಿನ ದೇವಸ್ಥಾನದಲ್ಲಿ ಬಿರಿಯಾನಿ ಪ್ರಸಾದವಾಗಿ ಕೊಡುವುದಕ್ಕೆ ಕಾರಣ ಒಂದು ಹೋಟೆಲ್. ಹಾಗಾದ್ರೆ ಏನಪ್ಪಾ ಒಂದು ಹೋಟೆಲ್ ಕತೆ ಅಂತ ನೋಡೋದಾದ್ರೆ, ವಾಸ್ತವವಾಗಿ ಈ ಊರಿನ ಗ್ರಾಮ ದೇವತೆಯಾಗಿ ಮುನಿಯಾಂದಿ ನೆಲೆಸಿದ್ದಾನೆ. ಇದೇ ಹೆಸರಿನಲ್ಲಿ ಇದೇ ಗ್ರಾಮದ ಗುರುಸ್ವಾಮಿ ನಾಯ್ಡು ಅನ್ನೋರು ಒಂದು ಹೋಟೆಲ್ ಅನ್ನ ಆರಂಭಿಸಿದರು. ಈ ಹೋಟೆಲ್ ಮಾಂಸಾಹಾರಿ ಹೋಟೆಲ್ ಆಗಿತ್ತು. ತುಂಬಾ ಕಡಿಮೆ ಅವಧಿಯಲ್ಲಿ ಜನರ ಮೆಚ್ಚುಗೆ ಕೂಡ ಪಡೆಯಿತು. ನೋಡ ನೋಡ್ತಿದ್ದಂತೆ ಮುನಿಯಾಂದಿ ಹೆಸರಿನಲ್ಲಿ ಹೆಚ್ಚೆಚ್ಚು ಹೋಟೆಲ್ಗಳು ಕೂಡ ಶುರುವಾದವು. ಸದ್ಯ ಇಡೀ ದಕ್ಷಿಣ ಭಾರತದಲ್ಲಿ ಸುಮಾರು 1500 ಮುನಿಯಾಂದಿ ಹೋಟೆಲ್ಗಳಿವೆ. ಈ ಎಲ್ಲ ಹೋಟೆಲ್ ಮಾಲೀಕರು 2 ದಿನಗಳ ಕಾಲ ಮುನಿಯಾಂದಿ ಹೆಸರಿನಲ್ಲಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಈ ವೇಳೆ ಮಟನ್ ಬಿರಿಯಾನಿಯನ್ನೇ ಪ್ರಸಾದವಾಗಿ ನೀಡಲಾಗುತ್ತೆ. ಈ ಹಬ್ಬಕ್ಕೆ ದೇಶ ವಿದೇಶಗಳಿಂದ ಜನರು ಬರ್ತಾರೆ. ಅದ್ದೂರಿಯಾಗಿ ಈ ಹಬ್ಬ ನಡೆಯುತ್ತೆ.